ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತಯಾರಾಗಿ ಹೊಲಕ್ಕೆ ಹೋಗ್ತಾ ಇದ್ದೀನಿ ರೀ. ಯಾಕಂದರೆ ನಮ್ಮಲ್ಲಿ ಹೊಲದಾಗ ತೊಗರಿ ಬಿಡಿಸ್ತಾ ಇದ್ದಾರೆ ಅಂತ ಹೇಳಿನಲ್ಲ ಹೋದ ವಿಡಿಯೋದಾಗ. ಈಗ ಅದಕ್ಕೆ ನಮ್ಮ ಯಜಮಾನರು ಮೊದಲು ಹೋಗಿದ್ದಾರೆ, ಯಾಕಂದರೆ ಇವತ್ತು ಲೀವ್ ಹಾಕಿದ್ರು. ಅದಕ್ಕೋಸ್ಕರ ಅವರು ಮುಂಜಾನೆ ಬೆಳಗ್ಗೆನೆ ಜಲ್ದಿ ಹೋಗಿದ್ದಾರೆ. ಅವರಿಗೆ ನಾನೀಗ ಟಿಫನ್ ಒಯ್ತಾ ಇದ್ದೀನಿ ರೀ. ನಾನು ಮನೆಗಿಂದ ಎಲ್ಲ ಕೆಲಸ ಮುಗಿಬೇಕಲ್ಲ, ಕೆಲಸ ಮುಗಿದ ನಂತರ ಈಗ ಹೋಗ್ತಾ ಇದ್ದೀನಿ ನೋಡ್ರಿ. ಈಗ ಟಿಫನ್ ಕೂಡ ನಾನು ಮಾಡಿಟ್ಟೀನಿ. ನಿನ್ನೆ ಒಣಗಿರುವಂಥ ಅವರೆಕಾಳುಗಳು ಬಿಸಿಲಿಗೆ ಇಟ್ಟಿದ್ರಿ ಒಣಗೋ ಸಲುವಾಗಿ. ಈಗ ಒಳಗಡೆ ಇಟ್ಟು ಕೀಲಿ ಹಾಕಿ ಹೋಗಬೇಕು ಅಂಥೇಳಿ ನನ್ನ ಬ್ಯಾಗ್ ಒಂದು ತಗೋತೀನಿ. ಈ ಬಸ್ಸಿನಾಗ ತುಂಬಾ ರಶ್ ಇರ್ತದ್ರಿ. ಬಿಟ್ಟೀನಿ ರೀ. ಇನ್ನು ಸ್ವಲ್ಪ ತೊಗರಿಗಳು ಕೂಡ ಇಟ್ಟೀನಿ, ಈಗ ಅವನು ಕೂಡ ಇಟ್ಟೀನಿ. ಈಗ ಹೋಗ್ತಾ ಇದ್ದೀನಿ. ಈಗ ನಾನು ಬಸ್ಸಿನಾಗ ಎಷ್ಟು ರಶ್ ಇರ್ತದೋ ಏನೋ. ಈಗ ಸ್ವಲ್ಪ ಕೀಲಿಯನ್ನು ಹಾಕಿ ಹೋಗಬೇಕು. ಇವಾಗ ಬಂದೇವು ನೋಡ್ರಿ ಈಗ ಹೊಲಕ್ಕೆ. ಬಿಸಿಲು ಭೀ ಹಾಗೆ ನಮ್ಮ ಹೊಲದಾಗ ಈಗ ನಾ ಕುಂತೀನಿ. ಈಗ ನಿಮಗೆ ತೋರಿಸ್ತೀನಿ ಎಷ್ಟಾಗಿದೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಸ್ವಲ್ಪನೇ ಬಡ್ದಾರ್ರಿ. ಆಮ್ಯಾಗ ಈಗ ಮಷಿನ್ ಬರುತ್ತೆ ಅಂತ ಮಷಿನ್ ಬಂದ್ಮ್ಯಾಕೆ ಇದನ್ನೆಲ್ಲ ಹಾಕ್ತಾರೆ.
ಈಗ ತೊಗರಿ ರಾಶಿ ಮಾಡೋಕೆ ಮಷೀನ್ ಕೂಡ ಬತ್ತು. ಹಾಗೆ ತೊಗರಿಗಳೆಲ್ಲ ಕೊಯ್ದಿಟ್ಟಿರಲ್ಲ, ಸ್ವಲ್ಪ ಚೀಲದ ಮ್ಯಾಗಿಲಿಂತ ತೆಗಿ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ತೆಗಿತಾಯಿದ್ರು. ಅವ್ರ ಕಡೆಯಿಂದನೇ ಕೆಲಸದವ್ರು ಕೂಡ ಬರ್ತಾರೆ, ಅವ್ರನ್ನೂ ಕೂಡ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ಹಚ್ಚುತ್ತಾ ಇದ್ದಾರೆ ರಾಶಿ ಮಾಡೋ ಸಲುವಾಗಿ. ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ನಾನು ವಿಶ್ ಮಾಡ್ತಾಯಿದ್ದೀನಿ. ಈಗ ಅಂತೂ ಇಂತೂ ರಾಶಿ ಮಷಿನ್ ಬಂತು. ಈಗ ರಾಶಿ ಕೂಡ ಮಾಡ್ತಾ ಇದ್ದಾರೆ. ಈಗ ನಿಮಗೆ ತೋರಿಸ್ತೀನಿ ನೋಡ್ರಿ.
ಈಗೆಲ್ಲ ರಾಶಿ ಕೂಡ ಆಯಿತು ನೋಡ್ರಿ. ಇಷ್ಟೇ ಇತ್ತು, ಅಂದರೆ ಸ್ವಲ್ಪನೇ ಬೆಳೆದಿವಲ್ಲ, ಅದು ಸ್ವಲ್ಪ ಬೆಳೆದಿದ್ದರು. ಅದು ಹೇಗೆ ತೂರ್ಲಕ್ಕೂ ಗಾಳಿ ಕೂಡ ಇದ್ದಿದ್ದಿಲ್ಲ. ಅದಕ್ಕೋಸ್ಕರ ಈ ಥರ ಮಿಷನ್ ತರಿಸಿ ಇದ್ರದಾಗೆ ಹಾಕಿ ರಾಶಿ ಮಾಡಿದಾರೆ ರೀ.
ಒಳಗ ಒಣ ಹಸಿ ಹಸಿ ಭೀ ಬಂದಾವ.
ಇವಾಗ ನೋಡ್ಬೋದು ಈಗ ತೊಗರಿ ಬೇಳೆ ಹೇಗಾಗಿವೆ ಅಂತ ಈಗ ನಿಮಗೆ ತೋರಿಸ್ತಾ ಇದ್ದೆ ನೋಡ್ರಿ. ಈ ಥರ ಆಗಿದೆ. ಅಂದರೆ ಮಳೆ ಜಾಸ್ತಿ ಬಂದಿತ್ತು ಅಂದರೆ ಇನ್ನೂ ಕೂಡ ಜಾಸ್ತಿ ಬೆಳೆ ಬರ್ತಿತ್ತು. ಮಳೆ ಕೂಡ ಕಡಿಮೆ ಇತ್ತು. ಹಾಗೆ ಮಂಗಗಳು ಕೂಡ ತಿಂದು ಹೋಗಿದ್ದಾವೆ ಕಾಯಿಗಳು ಅಂತಂದಿದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಬೆಳೆ ಬಂದಿದ್ರಿ. ಅಂದರೆ ಹೋದ ಸಲ 4 ಪ್ಯಾಕೆಟ್ ಆಗಿವು, ಈ ಸಲ 2 ಪ್ಯಾಕೆಟ್ ಆಗಿದೆ. ಅಂದರೆ 1 ಕ್ವಿಂಟಲಷ್ಟು ಆಗ್ಯಾವ್ರಿ. ಅಂದರೆ ಮನೆ ಪೂರ್ತ್ಯಾಕ ಇವೆಲ್ಲ ನಾವು ಒಯ್ದು ಬೇಳೆನೇ ಮಾಡ್ತೇವೆ, ಏನು ಮಾರೋದಿಲ್ಲ. ಇಲ್ಲಿ ನೋಡ್ಬೋದು ಎಲ್ಲ ರಾಶಿ ಆಗಿದ ನಂತರ ಈಗ ಕುರಿಗಳು ಕೂಡ ಅದರದ್ದು ಆಹಾರ ತಿಂತಾ ಇದ್ವಿ. ಅಂದರೆ ಸೊಪ್ಪುಗಳೆಲ್ಲ ಬರ್ಚ್ಕೊಂಡು ತಿಂತಾ ಇದ್ವಿ. ಈಗ ಹೊಲದಾಗ ಏನೂ ಇರೋದಿಲ್ಲಲ್ಲ, ಖಾಲಿ ಇರುತ್ತೆ ಹೊಲ. ಅದಕ್ಕೋಸ್ಕರ ಕುರಿಗಳು ಕೂಡ ಅಲ್ಲೇ ಮೈಲಕ ಬಿಟ್ಟಿದ್ರು, ಹುಲ್ಲುಗಳನ್ನೆಲ್ಲ ತಿನ್ನಲಿ ಅಂಥೇಳಿ. ನಾನು ಕೂಡ ಅವು ಬೀಜಗಳೆಲ್ಲ ಅವರು ಗಾಡಿ ಹೋಗಿದ ನಂತರ ಬೀಜಗಳೆಲ್ಲ ಕೆಳಗಡೆ ಬಿದ್ದಿದ್ದೀವಲ್ಲ, ಅವೆಲ್ಲ ಆರಿಸಿ ನಾವು ಒಂದು ಕಡೆಗೆ ಚೀಲದ ಮೇಲೆ ಹಾಕ್ತಾಯಿದ್ದೀನಿ. ಅವರೆಲ್ಲ ನಮ್ಮ ಯಜಮಾನರು, ಅವರು ನಮ್ಮ ಚಿಕ್ಕವರು ಅತ್ತಿಯವರು ಎಲ್ಲರೂ ಪಾಕೆಟನ್ನು ಮಾಡ್ತಾಯಿದ್ರು, ಅಂದರೆ ತೊಗರಿ ಬೇಳೆಯನ್ನು ಕಟ್ತಾಯಿದ್ರು. ಈಗ ಅಷ್ಟರಲ್ಲಿ ಊಟ ಮಾಡ್ಲಿಕ್ಕೂ ಕೂಡ ನಮ್ಮ ಯಜಮಾನ್ರಿಗೆ ಲೇಟ್ ಆಯಿತು. ಅಂದರೆ ಅವೆಲ್ಲ ಹೋಗಿ ಮಿಷನ್ ಹೋಗಿದ ನಂತರ ಚೀಲಗಳೆಲ್ಲ ಕಟ್ಟಿ ನಮ್ಮ ಮನೆಗೆ ಇಟ್ಟು ಬಂದರು. ನಂತರ ಈಗ ಹೊಲದಲ್ಲೇ ಊಟ ಮಾಡ್ತಾ ಇದ್ದಾರೆ. ನಾನು ಮನೆಯಿಂದ ಅಂತಂದರೆ ಎಲ್ಲರೂ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಜೋಳದ ರೊಟ್ಟಿ, ತೊಗರಿಬೇಳೆ ಸಾರು, ಹಿಂಡಿ ಪಲ್ಯ, ಅಂದರೆ ಉದುರು ಪಲ್ಯ ಅಂತೀವಲ್ಲ, ತೊಗರಿಬೇಳೆದೇ ಆಗಿರುವಂಥ ನುಚ್ಚಿನಿಂದ ಮಾಡಿರುವಂಥ ಈರುಳ್ಳಿ ಹಾಕಿ ಮಾಡ್ತೀವಲ್ಲ, ಅದೇ ಪಲ್ಯವನ್ನು ಮಾಡ್ಕೊಂಡು ಬಂದೀನಿ ರೀ. ಉಪ್ಪಿನಕಾಯಿ, ಹಂಗೆ ಸ್ವಲ್ಪ ಮ್ಯಾಗಿ ಕೂಡ ಆಗಿ ಮಾಡಿದ್ದೆ, ಅದನ್ನು ಕೂಡ ಇತ್ತು. ನಾನು ಕೂಡ ಮನೆಯಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೆ. ಹಾಗೆ ನಮ್ಮ ಯಜಮಾನ್ರಿಗೆ ಮಾತ್ರನೇ ತಂದಿದ್ದು. ನಮ್ಮ ಚಿಕ್ಕ ಮಾವರಿಗೆಲ್ಲ ಊಟ ಮಾಡಂದರೆ ಒಲ್ಲಂತಂದರು. ನಾನು ಏನು ನಿನ್ನೆ ತೊಗರಿ ಕಾಯನ್ನು ತಗೊಂಡು ಕೇಸಿಂದ ಒಯ್ದಿದ್ದೆಲ್ಲ, ಅದನ್ನೇ ಕುದಿಸ್ಕೊಂಡು ತಂದಿದ್ದೆ. ಅದನ್ನು ನಾವು ಮೂವರು ತಿಂದೇವ್ರಿ. ಅವರು ನಮ್ಮ ಯಜಮಾನರು ಊಟ.
ಈಗ ನೋಡ್ರಿ, ಈಗ ಬಂದೇವು ನಾವು ಹೊಲದಿಂದ. ಈಗ ಬಂದು ಎಲ್ಲ ಒಂದು ಚೀಲ ಅಂದ್ರೆ ಅಲ್ಲಿಟ್ಟಿದ್ದೇವೆ, ಒಂದು ಚೀಲನ ತಂದಿದ್ದೇವೆ ರೀ. ಯಾಕಂದರೆ ಅದು ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಈಗ ಬಂದ ತಕ್ಷಣ ಈಗ ಚಾಯನ್ನು ಮಾಡ್ತಾ ಇದ್ದೀನಿ ರೀ. ಈಗ ಚಹಾ ಕುಡಿತೀವಿ. ಹಾಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ರೀ.